ಸಹ ನಾವೇ ಹೇಳ್ಕೊಡ್ಬೇಕು.
ಮಾಡೋದು.
ಹಾಯ್ ಎಲ್ಲೋ ನಮಸ್ಕಾರ, welcome back to my YouTube channel. ಇವತ್ತು ಕೂಡ ಮಾರ್ನಿಂಗ್ ಬೇಗನೆ ಎದ್ದೇಳಬೇಕಾಯಿತು. ಇತ್ತೀಚೆಗೆ ನನ್ನ ರೋಟೀನೇ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಏಕೆ ಅಂದರೆ ಬೆಳಗ್ಗೆ ಹೊತ್ತು ತುಂಬಾ ಬೇಗ ಎದ್ದೇಳಬೇಕಾಗುತ್ತೆ. ಏಕೆಂದರೆ ಕಣ್ ದಿನಾಗಲೂ ಲೇಬರ್ಸ್ಗಳು ಇರ್ತಾರೆ ಅಂತಲೇ ಹೇಳ್ಬೋದು. ಇದ್ದಾಗ ಅಮ್ಮ ಅಡುಗೆ ಅದು ಇದು ಅರಿಬರಿಲಿ ಮಾಡ್ತಾ ಇರ್ತಾರೆ. ಅಬ್ಬ ಅಪ್ಪ ಲೇಬರ್ಸ್ನ ಕರ್ಕೊಂಡು ಹೊಲ್ದ ಹತ್ರ ಹೋಗ್ತಾ ಇರ್ತಾರೆ. ನಾನಾದರೂ ಚಿಕ್ಕ ಪುಟ್ಟದ್ದು ಕೆಲಸ ಎಲ್ಪ್ ಮಾಡಲೇಬೇಕಾಗತ್ತೆ. ಹಾಗೂ ಆದರೂ ಕೂಡ ಎಲ್ಪ್ ಮಾಡಬೇಕು, ಮಾಡಿಲ್ಲ ಅಂದರೂ ಕೂಡ ಎದ್ದೇಳಬೇಕಾಗುತ್ತೆ. ಸೊ ಈ ಥರ ಇರುತ್ತೆ. ಕಂಪ್ಲೀಟಾಗಿ ರೊಟೀನೇ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟು ರೈತರು ವ್ಯವಸಾಯ ಮಾಡ್ತಿದ್ದೀವಿ ಅಂದಮೇಲೆ ಯಾವ ಟೈಮಲ್ಲಿ ಏನು ಕೆಲಸ ಬರುತ್ತೆ, ಯಾವ ಕೆ ಯಾವ ಟೈಮಲ್ಲಿ ಏನು ಕೆಲಸ ಮಾಡಬೇಕು ಅನ್ನೋದೇ ಗೊತ್ತಿರಲ್ಲ. ಸೊ ಆ ಥರ ಒಂದು ಕೆಲವೊಂದು ಟೈಮು ಲಾಸ್ಟು ಕಳೆದ ವ್ಲಾಗಲ್ಲೇ ಹೇಳಿದ್ದೆ, ಒಂದು ಕೆಲವೊಂದು ಸಾರಿ ಮಳೆ ನೋಡಬೇಕಾಗುತ್ತೆ, ಕೆಲವೊಂದು ಸಾರಿ ಬಿಸಿಲು ನೋಡಬೇಕಾಗುತ್ತೆ. ಇವೆಲ್ಲವನ್ನು ನೋಡಿಕೊಂಡು ನಾವು ಕೆಲಸಗಳನ್ನ ಮಾಡಬೇಕಾಗುತ್ತೆ. ಸೊ ಅಂಥ ಒಂದು ಟೈಮಲ್ಲಿ ಅವತ್ತು ನಾವು ಈರುಳ್ಳಿನ ಕಿತ್ತಿದ್ವಿ. ಸೊ ಹೊಲದಲ್ಲಿ ಹಾಕಿರ್ತೀವಿ. ಹೊಲದಲ್ಲಿ ಹಾಕಿದ್ಮೇಲೆ ಅದನ್ನು ಕೂಡ ಲೋಡ್ ಮಾಡಿಕೊಂಡು ತರಬೇಕಾಗುತ್ತೆ. ಸೊ ತರಬೇಕಂದ್ರೆ ಅದಕ್ಕೂ ಕೂಡ ಮಳೆ ಹನಿ ಹಾಕಬಾರ್ದು. ಒಂದೆರಡು ಮಳೆ ಹನಿ ಹಾಕಿದ್ರೆ ಅದು ಕೂಡ ನೆಂದೋಗುತ್ತೆ. ಸೊ ನೆಂದೋದ್ಮೇಲೆ ಮತ್ತೆ ಬಿಸಿಲು ಬರಬೇಕು, ಬಿಸಿಲು ಬಂದು ಆರಬೇಕು, ಅದಾದಮೇಲೆ ತುಂಬಬೇಕಾಗುತ್ತೆ. ಸೊ ಇದೆಲ್ಲವನ್ನು ನೋಡಿಕೊಂಡು ನಾವು ಮಾಡಬೇಕಾಗುತ್ತೆ. ಸೊ ಯಾವ ಗ್ಯಾಪಲ್ಲಿ ನೋಡಿ ಎಲ್ಲನೂ ನಾರ್ಮಲ್ ಇರುತ್ತೆ, ಬಿಸಿಲಿದೆ, ಹಾಗೆ ಮಳೆ ಇಲ್ಲ, ಬಿಸಿಲು ಕಡಿಮೆ ಇದೆ, ಈ ಒಂದು ಟೈಮ್ಗೆ ನಾವು ತುಂಬಬೇಕಾಗುತ್ತೆ. ಅಥವಾ ಜಾಸ್ತಿ ಬಿಸಿಲು ಕೂಡ ಹಾಕಬಾರ್ದು, ಜಾಸ್ತಿ ಮಳೆ ಕೂಡ ಮಳೆ ಹನಿ ಕೂಡ ಹಾಕಬಾರ್ದು. ಸೊ ಈ ಥರ ಒಂದು ವಾತಾವರಣ ಇರಬೇಕಾಗುತ್ತೆ. ಸೊ ಇದೆಲ್ಲನೂ ನೋಡಿಕೊಂಡು ನಾವು ವ್ಯವಸಾಯನ ಮಾಡಬೇಕಾಗುತ್ತೆ. ಸೊ ಖಂಡಿತವಾಗ್ಲೂ ಇದೆಲ್ಲ ತುಂಬಾ ಹೊಸ್ದು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇದೆಲ್ಲ ತುಂಬಾ ಈಸಿ ಅಂತೂ ಅಲ್ವೇ ಅಲ್ಲ. ಯಾವುದೇ ಕೆಲಸ ಯಾರು ಯಾವುದೇ ಮಾಡ್ತಾಯಿದ್ರು, ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಅಥವಾ ಇನ್ನೊಂದೇನೋ ಬಿಸ್ನೆಸ್ ಮಾಡ್ತಾ ಇದ್ರೆ ಅದು ಅವರಿಗೆ ಕಷ್ಟ ಇರುತ್ತೆ. ಬಟ್ ಇದು ಈಸಿ ಅಂತ ಅವ್ರಿಗೆ ಅನ್ಸ್ಬೋದು, ಬಟ್ ಇದು ಕೂಡ ತುಂಬಾ ಕಷ್ಟ. ಬಟ್ ಇದು ಅದು ಕೂಡ ಇವರಿಗೆ ಈಸಿ ಅನ್ಸ್ಬೋದು ಈ ಕೆಲಸ ಮಾಡೋರಿಗೆ, ಬಟ್ ಅವ್ರ ಕಷ್ಟ ಅವ್ರಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲನೂ ತುಂಬಾ ಕಷ್ಟ. ಬಟ್ ಆದರೂ ರೈತರು ಅಂತ ಹೇಳಿದ್ಮೇಲೆ ಸಿಕ್ಕಾಪಟ್ಟೆ ಕಷ್ಟನೇ ಇರುತ್ತೆ. ಏಕೆಂದರೆ ಅದು ನಾವು ಹಾಕಿರುವಂಥ ಬೆಳೆ ಆಗಿರ್ಬೋದು, ಅದು ನಮ್ಮ ಕೈಗೆ ದುಡ್ಡು ಸೇರೋವರೆಗೂ ಆ ಬೆಳೆ ನಮಗೆ ಏನು ಬೆಳೆ ಚೆನ್ನಾಗಿ ಬಂದು ಅದು ಮಾರ್ಕೆಟ್ಗೆ ಹೋಗಿ ನಮ್ಮ ಕೈಗೆ ದುಡ್ಡು ಸಿಗೋವರೆಗೂ ಅದನ್ನು ಯಾವುದನ್ನು ನಂಬ್ಕೊಳಕ್ಕಾಗಲ್ಲ. ಯಾಕೆಂದರೆ ಭೂಮಿ ತಾಯಿ ಹಾಗೆ ಗಂಗಾ ಮಾತೆ ಖಂಡಿತವಾಗ್ಲೂ ಕೈ ಬಿಡಲ್ಲ. ಬಟ್ ಆದರೆ ಏನು ಟ್ರೈ ಅಗೈನ್ ಟ್ರೈ ಅಗೈನ್ ಅಂತ ಇದೆಯಲ್ಲ, ಮತ್ತೆ ಮರಳಿ ಯತ್ನವ ಮಾಡು ಮರಳಿ ಯತ್ನವ ಮಾಡು ಅನ್ನೋ ಥರ ಪ್ರತಿ ಸರಿ ಆಗ್ತಾ ಇರಬೇಕಾಗುತ್ತೆ. ಕೆಲವೊಂದು ಟೈಮ್ ಲಕ್ ಅನ್ನೋದು ಯಾರೂ ದುಡಿಯೋಕ್ಕಾಗಲ್ಲ, ಅಷ್ಟು ಕೂಡ ಬರ್ಬೋದು. ಅಷ್ಟು ಕೂಡ ತುಂಬ ಜನ ಈ ಒಂದು ವ್ಯವಸಾಯ ಮಾಡಿ ತುಂಬಾ ತುಂಬಾ ದುಡ್ಡು ಮಾಡಿ ತುಂಬಾ ಥರ ಇರ್ತಾರೆ. ಬಟ್ ಆದರೆ ಆ ಕಷ್ಟಗಳು ಮಾತ್ರ ಇದ್ದೇ ಇರುತ್ತೆ. ಎಷ್ಟೇ ಮಾಡಿದ್ರು ಆ ಕಷ್ಟಗಳು ಖಂಡಿತವಾಗ್ಲೂ ಇರುತ್ತೆ. ಕಷ್ಟ ಕಷ್ಟ ಈ ಪಟ್ರೆ ಮಾತ್ರನೇ ಅದು ಸಿಗೋದು. ಸೊ ಈ ಥರ ಅದರಲ್ಲೂ ಯಾವ ಟೈಮ್ಗೆ ಏನು ಅನ್ನೋದು ಗೊತ್ತಾಗಲ್ಲ. ರಾತ್ರಿ ಮನೆ ಹತ್ರ ಏನಾದರೂ ಲೈಕ್ ಅಲ್ಲಿಂದ ಲೋಡ್ ಮಾಡಿಕೊಂಡು ಮನೆ ಹತ್ರ ತಗೊಂಡು ಬರೋಕ್ಕೆ ಅಂತ ಮಾರ್ನಿಂಗು ಅಪ್ಪ ಎಲ್ಲ ಲೇಬರ್ಸ್ನ ಕರ್ಕೊಂಡು ಹೋಗಿದ್ದಾರೆ. ಈಗ ಅಮ್ಮ ಕೂಡ ಅಡುಗೆ ಮಾಡಿಕೊಂಡು ಹೋಗ್ಬೇಕಲ್ವ, ಆ್ಯಸ್ ಯೂಶ್ವಲ್ ಅವ್ರಿಗೆ ಊಟನ ತಗೊಂಡು ಕಾಫಿನ ಮಾಡಿಕೊಂಡು, ಸೊ ಹಾಗಾಗಿ ಊಟ ತಗೊಂಡು ಹೋಗಿದ್ದಾರೆ. ಊಟ ತಗೊಂಡು ಹೋಗಿ ಒಂದು ಲೋಡ್ನ ತಗೊಂಡು ಬರ್ತಾರೆ. ನಮ್ಮನೆ ಶೆಫ್ ಇವತ್ತು, ನಮ್ಮನೆ ಕುಕ್ಕು. ಅಕ್ಕ ನಮಸ್ಕಾರ ಕಣಕ್ಕ.
ನಮಸ್ಕಾರ. ಕೂಲರಿಗೋಸ್ಕರ ಕಾಫಿ ಮಾಡ್ತೀವಿ.
ಯಾವತ್ತಿಂದ ಯಾವತ್ತಿಂದ ಜಾಯಿನ್ ಆದ್ರಕ್ಕ?
ಈಗಲೇ ಜಾಯಿನ್.
ಈಗಲೇ ಜಾಯಿನ್ ಆದ್ರ?
ಕೂಲರಿಗೆ ಕಾಫಿ ಮಾಡೋದು ಕಲಿಸ್ತಾ ಇದ್ದೀನಿ. ಕಾಫಿ ನಾನು ಕಲಿಸ್ತೀನಿ.
ನಾನು ಕಲಿಸ್ತಿದ್ದೀನ, ನೀನು ಕಲಿಸ್ತಾ ಇದೀಯಾ?
ತವ್ರ ಮನೆಗೆ ಬಂದು ಸುಮ್ಮನೆ ಕೆಮ್ಮಲ್ಲ ಫ್ರೆಂಡ್ಸ್, ಏನಾದ್ರು ಕೆಲಸ ಮಾಡಿಸ್ತಾರ ಅಂತಾರೆ ಇವ್ರು.
She is patient. ಇವಳು ಹುಷಾರಿಲ್ಲ ಅಂತ ನಮ್ಮ ಮನೆಗೆ ಬಂದವಳೆ, ತವ್ರ ಮನೆಗೆ. ಈಗ ಮನೆಗೆ ಲೇಬರ್ಸು ಕೆಲಸ ಮಾಡಕ್ಕೆ ಬಂದವ್ರ ಆಳುಗಳು.
ಅದಕ್ಕೆ ಕಾಫಿ ಮಾಡಿ
ಕಾಫಿ ಮಾಡ್ತಾಳೆ ನೋಡಿ ಅವಳು ಕಾಫಿ.
ಕೂಲರ್ ಮಾಡೋದು.
ಅವಳು ಪುಡಿ ಎಷ್ಟು ಹಾಕ್ಬೇಕಮ್ಮದೂ ಸಹ ನಾವೇ ಹೇಳ್ಕೊಡ್ಬೇಕು. ಹೋಗಿ ಗಂಡನ ಮನೇಲಿ ಅಡುಗೆ ಮಾಡ್ತಾವಳೆ ಅಂದ್ರೂ ಅವಳಿಗಿನ್ನ ಕಾಫಿ ಮಾಡೋದು ಬರಲ್ಲ. ಯಪ್ಪ ದೇವ್ರೇ,
ಕಾಫಿ ಪುಡಿ, ಬರೀ ಕಾಫಿ ಪುಡಿನ ಹಾಕಿದ್ರೆ ಚೆನ್ನಾಗಿದೆ.
ಅದನ್ನ ನೂರು ಸತಿ ಹಾಲು ಒಯ್ತಾಳೆ, ನೂರು ಸತಿ ನೀರು ಒಯ್ತಾಳೆ.
ಜಾಸ್ತಿ ಆಗ್ಲಿ ನಿನ್ನಂಗೆ ಇಟ್ಟಿಟ್ಟು ಇಟ್ಟಿಟ್ಟು ಮಾಡಿದ್ರೆ ಕಾಫಿ ಜಾಸ್ತಿ ಮಾಡಿ.
ಏ ಶಟಪ್, ಕುಡ್ದರೆಲ್ಲ ವಾವ್ ಅನ್ಬೇಕು.
ವಾವ್ ವಾವ್ ನಾವು ಕಾಫಿ ಮಾಡ್ಬೇಕಾದ್ರೆ ಒಂಚೂರು ಚೆಲ್ಲಿದ್ರೆ
ಆ ಫ್ಲಾಸ್ಕ್ ಒಳಗೆ ಕಾಫಿನ ಸೋಸಕ್ಕೆ ಬರಲ್ಲ. ಸೋಸ್ಬಿ ನಾನು ಹೊರಗೆ ಒಂದು ನಿಮಿಷ, ನಾನು ಹೊರಗಡೆ ಹೋಗಿ ಒಳಗಡೆ ಬರೋಷ್ಟರಲ್ಲಿ ಎಲ್ಲ ಸೋಸ್ಬಿಟ್ಟು ಎಲ್ಲ ಚೆಲ್ಲಿ ಆಮೇಲೆ ಒರೆಸಿ ನೀಟಾಗಿ ಇಲ್ಲ ಚೆಲ್ಲುತ್ತೆ ಅಂತ ನಾನು ಇದ್ರಾಗ ಸೋಸ್ತಾ ಇದ್ದೀನಿ ಅಂತ ಡೌಗಳು ಮಾಡೋದು.
ಹೆಂಗ್ ಗೊತ್ತಾಗ್ತದೆ? ಇಲ್ಲಿ
ನಿನ್ನಂತೇಳಿ ಯಾವ ಅವಾರ್ಡ್ ಕೊಡ್ಬೇಕು ಹೇಳು? ಏ ನಿನಗೆ ಗ್ಲಾಸ್ನಾಗ ಹಾಕೇಳಿ
ಇಲ್ಲ ಐತೇನು? ಅಯ್ಯ ಅಜ್ಜಿ ಒಂಚೂರು ಕೊಡೆ.
ಅಜ್ಜಿ ಹೋತು. ಈಗ ಒಂದು ಲೋಡ್ ತಗೊಂಡು ಬಂದು ಹಾಕಿ ಹೋದರು, ಮತ್ತೊಂದು ಲೋಡ್ನ ಲೋಡ್ ಮಾಡಿಕೊಂಡು ಬರೋಕ್ಕೆ ಅಲ್ಲೂ ಕೂಡ ಲೇಬರ್ಸ್ ಇದ್ದರು. ಮನೆ ಹತ್ರ ಕೂಡ ಈಗ ಲೇಬರ್ಸ್ ಬರ್ತಾರೆ. ಸೊ ಹಾಗಾಗಿ ಅದಕ್ಕೆ ಮುಂಚೆ ನಾನೇ ಸ್ವಲ್ಪ ಮೊದಲು ಮಾಡಿಬಿಡೋಣ ಅಂದ್ಕೊಂಡು, ಈಗ ಮನೇಲಿ ಹೆಣ್ಮಕ್ಳಿದ್ರೆ ಇದೆಲ್ಲ ಇರುತ್ತೆ ಅಲ್ವಾ, ಸೊ ಹೆಣ್ಮಕ್ಳು ಸ್ವಲ್ಪ ಬೇಗ ಮೊದಲು ಮಾಡಬೇಕು, ಏನಾದರೂ ಕೆಲಸನ ಮೊದಲು ಮಾಡಬೇಕು ಅನ್ನೋದು. ಸೊ ಹಾಗಾಗಿ ಅದನ್ನು ಕೂಡ ನಾನು ಕೂಡ ಫಾಲೋ ಮಾಡ್ತಾ ಇದ್ದೆ ಇಲ್ಲಿ ಅಷ್ಟೇ. ಅದನ್ನು ಮೊದಲು ಮಾಡಿ ಈಗ ಎಲ್ಲ ಲೇಬರ್ಸ್ ಬಂದರು, ಅವ್ರಿಗೆಲ್ರಿಗೂ ಅರೇಂಜ್ ಮಾಡಿ ಕೊಟ್ಟೆ. ಅಷ್ಟರಲ್ಲಿ ಅಮ್ಮ ಕೂಡ ಬಂದರು. ಅದಕ್ಕೆ ಮುಂಚೆ ನಾವೆಲ್ಲ ಅಮ್ಮ ಬರೋಕ್ಕೆ ಮುಂಚೆ ಕಾಫಿ ಟೀ ಎಲ್ಲ ಮಾಡಿಕೊಟ್ವಿ ಅವ್ರಿಗೂ ಕೂಡ. ಸೊ ಸಿಕ್ಕಾಬಟ್ಟೆ ಕಾಲು ನೋವು ಬಂದ್ಬಿಡ್ತು ಎಲ್ಲ ಓಡಾಡಿ. ನೀರು ಕೊಡಬೇಕು, ಕಾಫಿ ಕೊಡಬೇಕು, ಎಲೆ ಅಡಿಕೆ ಕೊಡಬೇಕು. ಸೊ ಹಾಗಾಗಿ ಕೆಲವೊಬ್ಬರು ಬಿಸಿನೀರು ಬೇಕು ಅಂತಾರೆ, ಕೆಲವೊಬ್ಬರು ಫಿಲ್ಟ್ರ್ ವಾಟ್ರ್ ಬೇಕಂತಾರೆ, ಕೆಲವೊಬ್ಬರು ನಾರ್ಮಲ್ ವಾಟ್ರ್ ಬೇಕಂತಾರೆ. ಓಡಾಡಿ ಓಡಾಡಿ ಸಿಕ್ಕಾಬಟ್ಟೆ ಕಾಲು ನೋವು ಬಂತು.
ನೋಡಿ ಇವರೇ ಪೂರಿ ಮಾಡಿರೋ ಮಹಾ ಶೆಫು.
ಅದು ಕೊಡೆ ಆಯ್ತು.
ಲೈಫಲ್ಲಿ ಫಸ್ಟ್ ಟೈಮ್ ಪೂರಿ ಚೆನ್ನಾಗಿ ಬಂದೈತೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಏನ್ ಗೊತ್ತಾ ಫ್ರೆಂಡ್ಸ್, ರೆಸಿಪಿ ಎಲ್ಲ ಆಮೇಲೆ ಶೇರ್ ಮಾಡ್ತೀನಿ ಅವಳಿಗೆ ಹೇಳ್ಬಿಟ್ಟು.
ಹಾಂ, ಪೂರಿ ಯಾರ್ಯಾರಿಗೆ ಬರಲ್ಲ, ಎಲ್ಲ ಯಾರು ಇವಾಗ ಮದುವೆ ಆಗಿದ್ದೀರಾ ನೋಡ್ಕೊಂಡು ಕಲ್ಕೊಳ್ಳಿ ಅವರಿಂದ.
ನೀವು ನಾನು ಫಸ್ಟ್ ಟೈಮ್ ಪೂರಿ ಇಷ್ಟು ಚೆನ್ನಾಗಿ ಬಂದಿರೋದು ನೋಡಿರೋದು.
ಸೊ ಈಗ ಬಿಂದಿಗೆಗೆ ನೀರನ್ನ ತುಂಬಿಸಿಡ್ತಾ ಇದ್ದೀನಿ, ಏಕೆಂದರೆ ಲೇಬರ್ಸ್ ಬಂದಿದ್ದಾರಲ್ವ, ಅವ್ರಿಗೂ ಕೂಡ ಬಿಸಿಲಿದೆ, ಸಿಕ್ಕಾಪಟ್ಟೆ ನೀರು ಕೇಳ್ತಾರೆ. ಸೊ ಹಾಗಾಗಿ ಫಿಲ್ಟ್ರಲ್ಲಿ ಇಟ್ಕೊಳ್ಳೋದು ತುಂಬಾ ಲೇಟ್ ಆಗುತ್ತೆ, ಆಗ್ಲೆಲ್ಲ ಬಂದು ಬಂದು ಅಂದ್ಕೊಂಡು ಈಗ ಬಿಂದಿಗೆಗೆ ತುಂಬಿಸಿಟ್ಬಿಡೋಣ ಅಂದ್ಕೊಂಡು ತುಂಬಿಸಿಡ್ತಿದ್ದೀನಿ. ಹಾಗೆ ಮತ್ತೆ ನಾನು ಮತ್ತೆ ಸಂಜೆ ಆಯಿತು, ಹೊಲದಿಂದ ಕೂಡ ಎಲ್ಲ ಲೋಡ್ ಮಾಡೋಕೆ ಹೋಗಿದ್ದರು ಕೂಡ ಎಲ್ಲ ಬಂದರು. ಸೊ ಅದಾದಮೇಲೆ ಮತ್ತೇನು ಒಂದು ಟೈಮ್ ಟೀ ಮಾಡಿದ್ದಾಯಿತು ಅವ್ರಿಗೆ ಮತ್ತು ಇವ್ರಿಗೆ ಎಲ್ರಿಗೂ ಟೀ ಮಾಡಿ ಮತ್ತೆ ಕೊಟ್ಟಿದ್ದಾಯಿತು. ಈಗ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಥರ ಇರುತ್ತೆ ನೋಡಿ ಮನೆ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ವಿಡಿಯೋದಲ್ಲಿ ಇದೇ ಥರ ರೊಟೀನ್ ವ್ಲಾಗ್ನ ಶೇರ್ ಮಾಡಿದೆ. ತುಂಬ ಜನ ತುಂಬ ಪ್ರೀತಿ ಕೊಟ್ಟಿದ್ದೀರಾ, ತುಂಬ ಕಮೆಂಟ್ಸ್ ಮಾಡಿದ್ದೀರಾ. ಎಲ್ರಿಗೂ thank you thank you so much ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.